ಎರಡು ಕೈಗೆ ಮತ್ತು ಇಲ್ಲಿ ಬೆನ್ನಿಗೆ ಸ್ವಲ್ಪ ಮತ್ತೆ ಇಲ್ಲಿ ಕಾಲಿಗೆ. ನನಗೆ ಇದು ಇದರಲ್ಲಿ ಎರಡು ಬೆರಳು ಕಟ್ಟಾಗಿದೆ, ಇದರಲ್ಲಿ ಒಂದು ಬೆರಳು ಕಟ್ಟಾಗಿದೆ. ಬೆರಳೆಲ್ಲ ಛಿದ್ರ ಛಿದ್ರ ಆಗಿದೆ. ಊಟಕ್ಕೇನಿಲ್ಲ ಅಂತ ಹೇಳಿ ಅವರು ಜಗಳ ಮಾಡುದೆಲ್ಲ ಅಲ್ಲ.
ಕೆರಿಯರ್ ಕೆರಿಯರ್ ಪಂಡಲ್ ಬಣ್ಣಗ ಏನು ಗಿಡತ್ತೆ ಏನು ಗೋಡೆ ಮಗ್ರ ನಂದು ಗಿಡ ಒಂಜಿ ಮಗ ಇತ್ತು ನಾ ಏನ ಕೆಬಿನ ಇಡೀ ಕೆಬಿನೆ ಉಚ್ಚಿದು ಕೊಣತೆ ಇತ್ತೆ ಆಯ್ನಿ ಪಂಡದ ಬರ್ಪುಣ ಅದಾಯ್ತಂದು ಎಂಕ್ಲೆ ಗೊತ್ತಾಪುಜಿ.
ಬೆಳ್ತಂಗಡಿ ಕಣಿಯೂರು.
ಏನಾಯ್ತು?
ಇದು ನಿನ್ನೆ ನನ್ನ ಗಂಡ ಬಂದು ನನ್ನ ಕೈಗೆ ಚಾಕು ತಂದು ಮಧ್ಯಾಹ್ನ ಮನೆಗೆ ನುಗ್ಗಿ ಚಾಕುವಿನಲ್ಲಿ ಚುಚ್ಚಿದ್ದು ಎರಡು ಕೈಗೆ ಮತ್ತು ಇಲ್ಲಿ ಬೆನ್ನಿಗೆ ಸ್ವಲ್ಪ ಮತ್ತು ಇಲ್ಲಿ ಕಾಲಿಗೆ, ಈ ಕಾಲಿಗೆ ಎಲ್ಲ. ಮಗುವಿಗೆ ಊಟ ಕೊಡ್ತಾ ಇದ್ದೆ, ಚಿಕ್ಕ ಮಗು. ಆಗ ಬಂದು ಚುಚ್ಚಿ ಹೀಗೆ ಈ ರೀತಿ ಹಲ್ಲೆ ಮಾಡಿದ್ದು. ಮತ್ತು ತಂದೆ ಬಂದರು ನನ್ನನ್ನು ನೋಡಿ, ಅವರು ಅಡ್ಡ ಕಟ್ಟಲಿಕ್ಕೆ ಅವರ ಕೈಗೆ ಕೂಡ ಚುಚ್ಚಿದ್ರು.
ಅವರೆಲ್ಲಿದ್ದಾರೆ ಈಗ?
ಅವರು ಈಗ ಮನೆಯಲ್ಲಿದ್ದಾರೆ. ಅವ್ರಿಗೆ ಅಷ್ಟೇನು ಇದಾಗಲಿಲ್ಲ.
ನಿಮಗೆ ಏನಾಗಿದೆ?
ನನಗೆ ಇದು ಇದರಲ್ಲಿ ಎರಡು ಬೆರಳು ಕಟ್ಟಾಗಿದೆ, ಇದರಲ್ಲಿ ಒಂದು ಬೆರಳು ಕಟ್ಟಾಗಿದೆ. ಅದಕ್ಕೆ ಆಪರೇಷನ್.
ಎಷ್ಟು ಮಕ್ಕಳು ನಿಮಗೆ?
ಮಕ್ಕಳು ಮೂರು, ಎರಡು ಗಂಡು ಒಂದು ಹೆಣ್ಣು.
ಎಷ್ಟು ವರ್ಷದವರೆಲ್ಲ ಮಕ್ಕಳು?
ಮಕ್ಕಳು ದೊಡ್ಡ ಮಗ 15 ವರ್ಷ, ಎರಡನೇವನಿಗೆ 11 ವರ್ಷ, ಚಿಕ್ಕ ಮಗುವಿಗೆ 3 ವರ್ಷ.
ಎಲ್ಲ ಮನೆಯಲ್ಲಿದ್ರೆ ನೀವು?
ಮನೆಯಲ್ಲಿದ್ದಾರೆ. ಆಗ ಇರಲಿಲ್ಲ, ಇಲ್ಲ. ಅವ್ರು ಶಾಲೆ, ದೊಡ್ಡ ಮಕ್ಕಳು ಶಾಲೆಗೆ ಹೋಗಿದ್ರು, ಚಿಕ್ಕ ಮಗು ಮಾತ್ರ ಇದ್ದದ್ದು.
ಮಗುವಿಗೆ ಏನಾದ್ರು ಆಗಿದೆ?
ಮಗುವಿಗೆ ಏನಾಗಲಿಲ್ಲ. ಮಗುವನ್ನು ಹಿಡ್ಕೊಂಡು ನಾನಲ್ಲಿ ಊಟ ಕೊಡ್ತಾ ಇದ್ದೆ. ಆಗ ನಾನು ಮಗುವನ್ನು ಹಿಡ್ಕೊಂಡು ಇದು ನಾನು ಕೈ ಅವರು ಚುಚ್ಚುವಾಗ ಕೈಗೆ ಮಗುವಿಗೆ ಏನು ಬೀಳಲಿಲ್ಲ, ಚುಚ್ಚಿದ್ದೇನು ಮಗುವಿಗೆ ಬೀಳಲಿಲ್ಲ. ತಂದೆ ಬಂದಾಗ ತಂದೆಗೆ ಮಾತ್ರ ಬಿದ್ದದ್ದು.
ಈಗ ಡಾಕ್ಟರ್ ಏನು ಹೇಳಿದ್ದಾರೆ?
ಡಾಕ್ಟ್ರಾ?
ಏನು ಹೇಳಿದ್ದಾರೆ?
ಇದ್ರ ಬಗ್ಗೆಯಾ? ಅದು ತುಂಬ ಇದಾಗಿದೆ, ಬೆರಳೆಲ್ಲ ಛಿದ್ರ ಛಿದ್ರ ಆಗಿದೆ, 2 ದಿವಸ ನಿಲ್ಬೇಕಂತ ಹೇಳಿದರು.
ನಿಮ್ಮನ್ನು ಯಾರು ಕರ್ಕೊಂಡು ಬಂದರು? ಫಸ್ಟ್ uppinangady ಹೋದ್ರ ನೀವು?
ಇಲ್ಲ, ಇಲ್ಲಿಗೆ ಬಂದದ್ದು.
ಯಾರು ಕರ್ಕೊಂಡು ಬಂದರು?
ಅದು ನನ್ನ ದೊಡ್ಡಪ್ಪನ ಮಗನ ಮಗ ಕರ್ಕೊಂಡು ಬಂದದ್ದು, ಕಾರ್ನಲ್ಲಿ ಕರ್ಕೊಂಡು ಬಂದದ್ದು.
ಇಲ್ಲಿಗೆ ಕರ್ಕೊಂಡು ಬಂದರು?
ಹಾಂ, ಮಸೀದಿಯಲ್ಲಿ ನಮಾಜ್ ಮಾಡ್ತಾಯಿದ್ರು. ಆಗೆಲ್ಲ ಹೊರಗೆ ಹೋಗಿ ಬೊಬ್ಬೆ ಹೊಡೆದಾಗ ಎಲ್ಲರೂ ಬಂದರು, ಓಡಿ ಬಂದರು. ಓಡಿ ಬಂದು ನನ್ನನ್ನು ಕಾರ್ನಲ್ಲಿ ಕರ್ಕೊಂಡು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದರು. ತುಂಬ ಮನೆಯ ಒಳಗಡೆ ತುಂಬ ಎಲ್ಲ ರಕ್ತ ತುಂಬ ಆಗಿತ್ತು ಚುಚ್ಚಿದ್ದು.
ಅವರು ಮತ್ತೆ ಹೀಗೆ ಮಾಡ್ತಿದ್ರೆ ಹೇಗೆ?
ಮೊದಲಿನಿಂದಲೇ ಹೀಗೆ, ಈಗ ಸುಮಾರು ವರ್ಷದಿಂದ ಜಾಸ್ತಿ. ಯಾವಾಗ ನೋಡಿದೆ ಅದಕ್ಕೋಸ್ಕರ ಅವ್ರು ಬೇಡವೇ ಬೇಡ ಅಂತ ಬಿಟ್ಟು.
ಎಷ್ಟು ವರ್ಷ ಆಯ್ತು ಮದುವೆ?
ಮಗುವಿಗೆ 3 ವರ್ಷ.
ನಿಮಗೆ ಮದುವೆಗೆ ಎಷ್ಟು ವರ್ಷ ಆಯ್ತು?
ಮದುವಾಗಿ 16 17 ವರ್ಷ ಆಯಿತು. ಹೌದು, ಫಸ್ಟಿಗೆ ಸರಿ ಇರಲಿಲ್ಲ, ಆದರೂ ಕೂಡ ಈ ಥರ ಹಿಂಸೆ ಕೊಡ್ತಿರಲಿಲ್ಲ. ಒಂದು 7-8 ವರ್ಷ ತನಕ ಸರಿಯಾಗಿದ್ದರು. ಅದರಲ್ಲಿ ಒಂದು 10 ವರ್ಷ ಕಳೆದ ಮೇಲೆ ಈ ಥರನೇ ಹಿಂಸೆಯೇ ಕೊಡೋದು, ಯಾವಾಗ ನೋಡಿದ್ರು ಹಿಂಸೆಯೇ ಕೊಡೋದು.
ನೀವೇನಾದ್ರು ಆಗ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರ?
ಕಂಪ್ಲೇಂಟ್ ಅಂತ ಒಮ್ಮೆ ಕೊಟ್ಟಿದ್ದು, ಅದನ್ನು ರಾಜಿ ಮಾಡಿ ಮುಗಿದಿದೆ. ಒಮ್ಮೆ ಅವರ ತಮ್ಮ ಪುಂಜಾಲಕಟ್ಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವರಿಂದ ಹೇಳಿಕೆ ಎಲ್ಲ ಬರೆಸಿ ಇನ್ನು ಹಾಗೆ ಮಾಡಬಾರ್ದು ಅಂತ ಹೇಳಿ ಬೇರೆ ಬಾಡಿಗೆ ಮನೆ ಮಾಡಿ ಕೂತ್ಕೊಳ್ಬೇಕಂತ ಎಲ್ಲ ಅಗ್ರಿಮೆಂಟ್ ಎಲ್ಲ ಆಗಿ ಕೂತು ಎಲ್ಲ ಆಯಿತು. ಅದು ಹಾಗೆ ಮಾಡಿದ ಮೇಲೆಯೂ ಕೂಡ ಅವ್ರು ಮಾಡೋದು ಹೀಗೆ, ಮನೆಯಲ್ಲಿ ಕೂತಾಗ ಹಾಗೆ ಮಾಡೋದು, ನಾವು ಒಟ್ಟಿಗೆ ಕೂತಾಗ ಹಾಗೆ ಮಾಡೋದು. ಅದಕ್ಕೋಸ್ಕರ ಅವ್ರು ಬೇಡ ಬೇಡ ಅಂತ ಅವರನ್ನು ಬಿಟ್ಟು ಬಿಟ್ಟದ್ದು. ಅದಕ್ಕೆ ನೀನು ಏಕಾಏಕಿ ಬಂದು ಈ ರೀತಿ ಮಾಡಿದ್ದು.
ಅವರು ಕೆಲಸಕ್ಕೆ
ಕೆಲಸಕ್ಕೆ ಹೋಗ್ತಿದ್ರು, ಅದು ಡೈಲಿ ಅಂತ ಹೋಗುದಿಲ್ಲ. ಆದರೂ ಕೆಲಸಕ್ಕೆ ಹೋಗಲಿಲ್ಲ, ಮನೆಯಲ್ಲಿ ಖರ್ಚಿಗಿಲ್ಲ ಅಂತ ಅಲ್ಲ ಅವರದ್ದು ಜಗಳ. ಅವರದ್ದು ಬೇರೆ ಥರ ಒಂದು ಹಿಂಸೆ ಥರ ಜಗಳ ಮಾಡೋದು. ಖರ್ಚಿಗೆ ಏನು ಹಣ ಇಲ್ಲ, ಊಟಕ್ಕೆ ಏನಿಲ್ಲ ಅಂತ ಹೇಳಿ ಅವರು ಜಗಳ ಮಾಡೋದೆಲ್ಲ ಅಲ್ಲ. ಅವರೊಂಥರ ಹಿಂಸೆನೇ ಕೊಡೋದು, ಚಿತ್ರಹಿಂಸೆ ಕೊಡೋದು ಮನೆಯಲ್ಲಿ. ಅದು ರಾತ್ರಿ 12 ಗಂಟೆಯ ನಂತರ, ಇಲ್ಲದಿದ್ದರೆ ಯಾರು ಇಲ್ಲದ ಹೊತ್ತಲ್ಲಿ, ಶುಕ್ರವಾರ ಮಧ್ಯಾಹ್ನ ಗಂಡಸರೆಲ್ಲ ಮಸೀದಿಗೆ ಹೋಗ್ತಾರಲ್ಲ, ಆ ಹೊತ್ತಲ್ಲಿ ಏನಾದರೂ ಮಾಡೋದು, ಹೊಡೆಯುದು, ಬಡಿಯುದು, ನನ್ನನ್ನು ಗೋಡೆಗೆಲ್ಲ ದೂಡಿ ಹಾಕುದು, ಮನೆಯಿಂದ ಹೊರಗೆ ಓಡುದು, ಆ ಥರನೇ ಮಾಡ್ತಾ ಇರೋದು ಯಾವಾಗ ನೋಡಿದರು.
ಮನೆಯಲ್ಲಿ ಯಾರೆಲ್ಲ ಇರ್ತಾರೆ? ಅಂದರೆ ಯಾರೆಲ್ಲ ಇರೋದು ನೀವು ಮನೆಯಲ್ಲಿ ಈಗ?
ಈಗ ತಂದೆ ತಾಯಿ.
ಒಟ್ಟಿಗೆ ಇರೋದಾ?
ಹಾಂ, ನಾನು, ತಮ್ಮ. ತಮ್ಮ ಇಲ್ಲಿ ಮನೆಯಲ್ಲಿ ಇಲ್ಲ, ಅವನು ಕೆಲಸಕ್ಕೆ ಹೋಗಿದ್ದಾನೆ. ತಮ್ಮನ ಹೆಂಡತಿ, ಒಂದು ಮಗು ಇದೆ.
ಕೆರಿಯರ್ ಕೆರಿಯರ್ ಪಂಡಲ್ ಬಣ್ಣಗ ಏನು ಗಿರತ್ತೆ, ಏನು ಗೋಡೆ ಮಗ್ರ ನಂದು ಗಿರತ್ತೆ. ಬಣ್ಣಗ ಇಂಬೆ ಮೇಲ್ ಡುಪ್ರೆಲ್ ಬೆ ಗುದ್ದು ಬೆ ಗುದ್ದು ಬೆ ಬುಕ್ಕ ಯಾನು ಪಾರಿಯೆ ಪಾರ್ದಾನಗ ಅಲ್ಪ ಬೊಬ್ಬೆ ಹಾಡಿಯೆ. ಬೊಬ್ಬೆ ಹಾಡ್ದಾನಗ ಆರು ಪಿದ ಇತ್ತೇರು ಬತ್ತದು ಆಯನ ಒಯ್ತು ಪಾಡಿಯರು. ಪಣ್ಣಗ ಕೈಕ್ ಕಟ್ಟಿ.
ಈರ್ನ ಕಂಡನ?
ಎನ್ನ ಕಂಡಣ್ಯ ಗೋಡೆ ಇತ್ತೇರು ಮುಲ್ಪ ಆಸ್ಪತ್ರೆಡ್ ಎಡ್ಮೆ ಡಿಸ್ಚಾರ್ಜ್ ಆಗಿ ಪೋಯೆರಾರು. ಬುಕ್ಕ ಆಕ್ಲೆ ಎದುರೆದುರು ಆತನ ಆಕ್ಲೆಗ್.
ಏತ್ ಜೋಕುಲಮ್ಮ ಇದು?
ಎಂಕ ಏಳು ಜೋಕುಲು. ಒಂಜಿ ತೀರ್ದುಂಡು, ಅಜ್ಜಿ ಜನ ಉಲ್ಲೇರು. ಒಂಜಿ ಆಣ್ ಹೊರ ಇಂಚನೆ ಗಲಾಟೆ ಅದು ಎನ್ನ ಒಂಜಿ ಮಗ ಇತ್ತಿನ ಆಯನ ಕೆಬಿನ ಇಡೀ ಕೆಬಿನೆ ಉಚ್ಚಿದು ಕೊಣತೆ ಇತ್ತೆ ಆಯನೆ ಅಂದು. ಹೊರ ಬತ್ತದ ಇಡೀ ದಿನೊಟ್ಟು ಕುಲ್ಲಿಯೆ. ಇಡೀ ದಿನೊಟ್ಟು ಕುಲ್ದಾನಗ ಬರೊಡ್ಚಿ, ಕೋರ್ಟುಡು ಉಂಡು ಕೇಸು, ಕೇಸು ಮುಗ್ಯಾಡಂದು ಪಣ್ಣಾಗ ಆಯೆ ಕೇಂಜಿ ಕತ್ತಲೆ 9 ಗಂಟೆ ಮುಟ್ಟ. ಬುಕ್ಕ ಮಾಂತೆರ್ಲ ಪೊಲೀಸ್ ಅರ್ ಬುಡ್ದು ಆಯನ ಕಡಪುಡಿಯರು.
ಪುದರೆಂಚ?
ಆಯನ ಪುದರ್ ಹಾಕಿ ಮುಂದು. ಹಾಂ, ಆಲ್ನ ಪುದರ್ ರಹಮತ್ ಉಂದು. ಎಂಕ್ಲ ಕೊಣತನ ಅಲ್ಲಿನ ಪುದರ್.
ಯಾರು ಉಳ್ತಾರೆ?
ಆಲ ಆಯನ ಸಂಗಟಿನ ಕೊಣತನ. ಎಂಕ್ಲ ಇಲ್ಲು ಕಟ್ಟದು ಕೊರ್ತ ಸುರುಟ್ಟೆ ಎದ್ದು.
ಕಣಿಯೂರು.
ಕನಿರುಡು ಆಲೇನು ಮೊಡದ್ದೆ ಎರಡು ಕೊಣತನ, ಹಿಂಬೆನು ಮೋಲೆನು ಕೊರ್ತನ ಎದುರು ಎದುರು. ಆಯ ಮಾತ್ರ ಮೈತಿನ ಮಗೆ, ಎಣ್ಣ ಮಗೆ ಅತ್ತು, ಆರ್ನ ಪಲಿನ ಮಗೆ. ಆಯ ಇಲ್ಲಲೆ ಬೆ ಮಲ್ಲದ ಅಪ್ಪೆ ಸೈತದು ಇಲ್ಲಲೆ ಮಲ್ಲದು ಕಣೀರ್ನ ಇತ್ತನ. ಆಯಗ್ ಎಂಕ್ಲ ಮದಿಮೆ ಮಲ್ತು ಕೊರ್ದು ಎಂಕ್ಲ ಇಲ್ಲು ಕಟ್ಟುದು ಆಯನ ಕುಲ್ಲದ. ರಡ್ಡು ಜೋಕುಲು ಉಲ್ಲ ಅಲ್ಲೇ.
ನಿಕಲ್ ಅಲ್ಪನೆ?
ಎಂಕ್ಲ ಅಲ್ಪನೆ ಉಲ್ಲ. ಆಲೆ ಇತ್ತು ಪೂರ ಮಲ್ಪುನ ಅಲ್ಲಿ ಪೂರ. ಆಯಗ್ ಮುಲ್ಪದ ಅವಸ್ಥೆಯನ್ನು ಪಂಡದು ಕೊರ್ದು ಆಯ ಇಂಚ ಬತ್ತದು ಇಂಚ ಮಲ್ಪುನ.
ಏರ್ ಮಲ್ಪುನ ಇಂಚ?
ಮರ್ಮೈ ಈ ಮಲ್ಪವನ ಸಂಗಟಿ ಮೂಲು ಎಂಕ್ಲ ಅಲ್ಪ ಕುಲ್ಲುದುಲ್ಲತ್ತ. ಆಯಗ್ಲ ಮೊಕುಲೆಗ್ಲ ಇಲ್ಲು ಕಟ್ಟುದು ಕೊರ್ತ. ಒಂಜಿ ವರ್ಷ ಇತ್ತೇರು. ಒಂಜಿ ವರ್ಷ ನನಗ ಶುರು ಅಲ್ತೆ ಆಕಾರಲ್ಲ ಇದಾಯ್ತು. ಇಜ್ಜಿ, ಆಯಜ್ಜಿ ಆಲುಲ್ಲ ಅಲ್ಲಿ ಅಕಲುಲ್ಲೇರು ಕಂಡಾಣಿ ಬುಡದಿ ಎನ್ನ ಮರ್ಮ ಎಲ್ಲ. ಹಾಂ, ಎಂಕಲ್ನ ಜಾಗಡೆ ಉಲ್ಲೇರು. ಅಲ್ಲಿ ಎಲ್ಪಾರ ಸಾಲೆಡ್ ಉಲ್ಲಲ್ಲ. ಅಲ್ಲಿ ಮೋಲೆನ ಕುಲ್ಲಾರ ಉಡುಪುಜೇರು ಮಾತ್ರ. ಮೋಲು ಇಲ್ಲಲ್ಲೇ ಉಲ್ಲಲ್ಲ ಮೂಜಿ ವರ್ಷ ಅಂಡು.
ಮರ್ಮಯನ ಮೆಗ್ದಿನ?
ಮೆಗ್ದಿ.
ಹಾಂ, ಮೂಲೆ ಉಲ್ಲೇರು.
ಅಕಲ್ ಉಲ್ಲೇರು, ಆಣೆಡ್ ದಿಂಚಿಲ ಉಲ್ಲೇರು, ಮದ್ಮೆ ಆಯ್ನೆಡ್ ದಿಂಚಿಲ. ಇಂಬೇನೆ ಸರಿ ಇಜ್ಜಿ. ಇಂಬೇಗ ಹಾಲು ಪಂಡದು ಬರ್ಪುಣ ದಾಯ್ತಂದು ಎಂಕ್ಲೆ ಗೊತ್ತಾಪುಜಿ. ಇಜ್ಜಿ ನಾಯಕ ದಾಣೆ ಗೊತ್ತು, ಇಂಚ ಈತ್ ಬರ್ತು ಬರೋಡು, ಈತ್ ಬರ್ತು ಕಡ್ಪೊಡು ಪಂಡದು ದಾಣೆ ಗೊತ್ತು.
ಮತ್ತೆ ಎಲ್ಲಿ
ಎಲ್ಲ 3 ವರ್ಷದ ಬಾಲೆ ಇಲ್ಲ ಉಂಡು. ಅಲ್ಲಿ ಸಂಗಟಿ ಅರ್ಲು ಮೊಳ್ಳ ಸಂಗಟಿ ಅರ್ಲು ತೂವೊಂದುಲ್ಲೆರ್. ಬೊಕ ಒಂಜಿ ಮೈತಿ ಮಗನ ಬುಡೆದಿ ಉಲ್ಲಲ್, ಅಜ್ಜೆರ್ ಉಲ್ಲೆರ್. ಆರೆ ದಾಲ ತೀರುಜಿ, ಪರಬೆ ಐತೆ, ದಾಲ ತೀರುಜಿ ಅರೆ. ಇಲ್ಲಿಜ್ಜಿ ದಾಲಜ್ಜಿ ಇಲ್ಲು ಆರೆ ಸರಿ ಕುಲ್ಲರೆಲ ಆಪುಜಿ.
ಪೊಲೀಸ್
ಪೊಲೀಸ್ ದಾಕಲು ಕೋಡೆ ಅರೆಸ್ಟ್ ಮಲ್ತು ಆಯನ ಉಬ್ಬರ್ಡು ದಿದ್ದಿತ್ತೇರು. ಇನಿ ಬುಡ್ತೇರಂದು ಸುದ್ದಿ. ಕಂಪ್ಲೇಂಟ್ ಮಾಡ್ತದೆ. ಕೋಡೆನೆ ಹೆಂಗೆ ಬತ್ತುಂಡು ಟೇಷನ್ ಪಾಡ್ದೇರು ಉಬರ್ಡು. ಇತ್ತ ಬುಡ್ತೇರಂದು ಸುದ್ದಿ ಇಕ್ಕುಂಡು. ಇದೀಗ ಇದಾಯ್ತಂದು ಎಂಕ್ಲೆಗ್ ಸರಿ ಗೊತ್ತಿಜ್ಜಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.